ಸಾರಿ, ಮೊದ್ಲಿಗೆ ಬೆಲ್ಲ ಹಾಕೋದಾಯ್ತು ಅಂತ.
ಫುಲ್ ಖುಷಿ ಆಗೋಯ್ತು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಉದ್ದಿನ ಪಾನಕ ಮಾಡಿದ್ದೆ. ಉದ್ದಿನ ಪಾನಕ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ, ಸ್ವಲ್ಪ ಕೋಲ್ಡ್ ಆಗ್ಲಿ ಅಂತ ಹೇಳ್ಬಿಟ್ಟು. ಕೋಲ್ಡ್ ಆಗಿದ ನಂತರ ಲೋಟಕ್ಕೆ ಹಾಕೊಂಡ್ಬಿಟ್ಟು ಕುಡಿತಾ ಇದ್ದೀನಿ. ಈ ಉದ್ದಿನ ಪಾನಕನ ಹೇಗ್ ಮಾಡೋದು ಅಂತ ಚಿಕ್ಕದಾಗಿ ನಾನು ರೆಸಿಪಿ ಕೂಡ ಶೂಟ್ ಮಾಡಿದ್ದೀನಿ. ನನ್ನ ಅಮ್ಮ ಮುಂಚೆಲ್ಲ ಮಾಡ್ತಾ ಇದ್ರು ಉದ್ದಿನ ಪಾನಕನ. ನನ್ಗೂ ಕೂಡ ಆಸೆ ಆಗಿತ್ತು ಇವತ್ತಿನ ದಿನ ಮಾಡ್ಕೊಂಡು ಕುಡಿಬೇಕು ಅಂತ. ಸ್ವಲ್ಪ ಉದ್ದನ್ನ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದ್ರ ಘಮ ಬರ್ತಾ ಇದ್ದ ಹಾಗ್ಲೇನೆ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಫುಲ್ ಸೀದೋಗ್ಬಿಡ್ತದೆ. ಇದು ಸಿಪ್ಪೆ ಸಮೇತ ಉದ್ದು, ಸಿಪ್ಪೆ ಇಲ್ದಿರುವಂತಹ ಉದ್ದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಈ ಸಿಪ್ಪೆ ಸಮೇತ ಉದ್ದಲ್ಲೇನೆ ಉದ್ದಿನ ಪಾನಕ ಮಾಡುವಂತದ್ದು. ಮತ್ತೆ ನೀವು ಸಿಪ್ಪೆ ತೆಗ್ದಿದ್ದು ಉದ್ದಿನಲ್ಲೆಲ್ಲ ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ. ಮೊದ್ಲಿಗೆ ನಾನು ಉದ್ದಿನ ಕಾಳನ್ನ ಹುರಿದು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದ್ದೆ. ತಣ್ಣಗಾಗ್ತಾ ಇದ್ದ ಹಾಗ್ಲೇ ನಾನಿಲ್ಲಿ ಉದ್ದಿನ ಕಾಳನ್ನ ತೊಳ್ಕೊಂಡ್ ಬಂದಿದ್ದೀನಿ. ಒಂದ್ 2 ಸ್ಪೂನ್ ಅಷ್ಟು ತೆಂಗಿನ ತುರಿ ಹಾಗೆ ಬೆಲ್ಲ ಕೂಡ ತೆಗೆದುಕೊಂಡಿದ್ದೀನಿ. ಮೊದ್ಲಿಗೆ ನಾನು ಉದ್ದಿನ ಕಾಳನ್ನ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಬ್ಕೊಂಡ್ ಬರ್ತಾ ಇದ್ದೀನಿ. ಒಮ್ಮೆ ನಾನು ರುಬ್ಕೊಂಡ್ ಬಂದ ನಂತರ ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಬಂದು ಆಪ್ಷನಲ್, ಬೇಕಂತಂದ್ರೆ ಸೇರಿಸಬಹುದು, ಇಲ್ಲ ಅಂತಂದ್ರೆ ಹಾಗೆ ಉದ್ದನ್ನ ನುಣ್ಣಗೆ ರುಬ್ಕೊಳ್ಬೇಕು. ನಾನು ನುಣ್ಣಗೆ ರುಬ್ಕೊಂಡ್ ಬಂದೆ. ಇವಾಗ ಎಷ್ಟು ನೀರ್ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ಳಿ. ಸಾರಿ, ಮೊದ್ಲಿಗೆ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಇನ್ನೊಮ್ಮೆ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಒಂದ್ ಚಿಟಿಕೆಯಷ್ಟು ಉಪ್ಪು ಹಾಕಿದ್ರೆ ಚೆನ್ನಾಗಿರ್ತದೆ ಟೇಸ್ಟ್. ಹಾಗೇನೆ ಕುಡಿಯೋ ಹದಕ್ಕೆ ನೀರನ್ನ ಹಾಕೊಂಡ್ರೆ ಆಯ್ತು, ಇಷ್ಟೇನೆ. ಉದ್ದಿನ ಪಾನಕ ರೆಡಿ ಆಯ್ತು. ಸ್ವಲ್ಪ ಕಲರ್ ಚೇಂಜ್ ಆಯ್ತು, ಬೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಷ್ಟೇನೆ, ಇನ್ನೇನಿಲ್ಲ. ನಾನು ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ನಾನ್ ಟೇಸ್ಟ್ ನೋಡ್ತಾ ಇದ್ದೆ, ಈ ಸಿಹಿ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ಸಿಹಿ ಎಲ್ಲ ಕರೆಕ್ಟ್ ಆಗಿತ್ತು. ಇದನ್ನ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ನಾನು ಆಮೇಲೆ 10 ಗಂಟೆ ನಂತರ ಕುಡ್ತಿದ್ದೆ. ಇವತ್ತು ಮಧ್ಯಾಹ್ನ ಸುಮಾರು 3:30 4 ಗಂಟೆಗೆಲ್ಲ ಫುಲ್ ಕತ್ಲೆ ಆಗ್ಬಿಟ್ಟಿತ್ತು. ನಾನು ಹೇಳ್ತಾ ಇದ್ದೆ ನಮ್ಮನೆಯವರಿಗೆ, ಇನ್ನೇನ್ ಮಳೆ ಬರ್ತದೆ ಅಂತ. ರಾಘವೇಂದ್ರನ್ ಹತ್ರನೂ ಕೂಡ ಹೇಳ್ತಾ ಇದ್ದೆ ಹಾಗೇನೆ. ಅಷ್ಟರಲ್ಲಿ ಮಳೆ ಕೂಡ ಬಂತು. ವರ್ಷದ ಮೊದಲನೇ ಮಳೆ ಇದು. ಒಂಥರ ತುಂಬಾ ಖುಷಿ ಅಂತ ಅನ್ಸ್ತಾ ಇತ್ತು ಇವತ್ತಿನ ದಿನ. ಯಾಕೆ ಅಂತಂದ್ರೆ ವಿಪರೀತ ಶೆಕೆ ಆಗಿತ್ತಲ್ವಾ, ಸ್ವಲ್ಪ ವಾತಾವರಣ ಎಲ್ಲ ತಣ್ಣಗಾಯ್ತು ಅಂತ.
ನಾನ್ ಕ್ಲಿಪ್ ಹಾಕೋಣವರೆಗೂ ನಾವು ಮತ್ತೆ ಯಾರ್ ಕೆಳಗಿಡಿ?
ಆಯ್ತು, ನಮ್ ಬೀಡು ಛತ್ರಿ ತೆಗ್ದ, ಬೀಡು ಛತ್ರಿ ತೆಗ್ದ.
ದೇವ್ರೇ, ಮಳೆ ಬರ್ಲಿ.
ಹೆರ್ಕೊರ.
ಮಗ ನಿಧಾನ ನಿಧಾನ ಓಡಾಡ್ಬೇಕು.
ಇಲ್ ಬಾ, ಇಲ್ ಬಾ.
ಏ ದಾದಾ, ನಮ್ಗೆ ಯಾರು ಹೊಡೆಯಕ್ ಬಂದ್ರೆ
ಹಾ. ಓ ಮೋಡ ನೋಡು.
ಗುಡುಗುತ್ತದೆ ರಾಘು, ಗುಡುಗುತ್ತದೆ ಕೇಳಿ.
ಹಾ.
ಪಾಪು ಫುಲ್ ಖುಷಿಯಾಗಿದ್ದ, ಇನ್ನೇನ್ ಮಳೆ ಬರ್ತದೆ ಅಂತ. ಛತ್ರಿ ಎಲ್ಲ ತಗೊಂಡು ರಾಘವೇಂದ್ರನ್ ಮನೆಗ್ ಹೋಗಿದ್ದ. ರಾಘವೇಂದ್ರ ಸ್ಕೂಟಿನಲ್ಲಿ ಪಾಪುಗೆ ಒಂದ್ ರೌಂಡ್ ಕರ್ಕೊಂಡ್ ಬಂದು ಇಲ್ಲಿ ಅಂದ್ರೆ ಸ್ಕೂಟಿನ ಇಡ್ತಾ ಇದ್ದ. ಕೆಲವೊಂದು ಕಡೆ ತುಂಬಾ ಜೋರ್ ಮಳೆ ಬಂದಿದೆ. ನಮ್ ಕಡೆ ತುಂಬಾ ಜೋರೇನ್ ಬಂದಿಲ್ಲ, ಸ್ವಲ್ಪ ಸಣ್ಣಕ್ಕೇನೆ ಬಂದಿರೋದು. ಆದ್ರೆ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ನಾನು ಸಂಜೆ ಟೀ ಮಾಡ್ಕೊಂಡು ಕುತ್ಕೊಂಡಿದೀನಿ, ಟೀ ಕುಡಿತಾ. ಪಾಪು ಮತ್ತೆ ರಾಘವೇಂದ್ರ ಇಬ್ರುನು ಜೋಕಾಲಿನಲ್ಲಿ ಕುತ್ಕೊಂಡಿದ್ರು, ಸಣ್ಣದಾಗಿ ಮಳೆ ಬರ್ತಾ ಇದೆ ಅಂತ.
ಆ ಫುಲ್ ಖುಷಿ ಆಗೋಯ್ತು. ನೋಡ್ ನೋಡ್ ನೋಡಿ.
ಈ ಬೇಸಿಗೆನಲ್ಲಿ ಮಳೆ ಬಂದ್ರೆ ಮಣ್ಣಿನ ಸ್ಮೆಲ್ ತುಂಬಾ ಚೆನ್ನಾಗಿರ್ತದಲ್ವಾ, ನನ್ಗೆ ತುಂಬಾ ಇಷ್ಟ. ಹಾಗೆ ನೆಕ್ಸ್ಟ್ ಡೇ ನನ್ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು ಬುಧವಾರ. ಇವತ್ತು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ. ಯುಗಾದಿ ಹಬ್ಬ ಬಂತು, ಹಾಗೇನೆ ಹೊನ್ನಾವರ ಜಾತ್ರೆ ಕೂಡ ಬಂತು. ಯುಗಾದಿ ಹಬ್ಬ ಆಗಿ ಒಂದ್ ವಾರಕ್ಕೇನೆ ಜಾತ್ರೆ ಇದೆ. ಹಾಗಾಗಿ ಒಮ್ಮೆ ಮನೆಲ್ಲ ಕ್ಲೀನ್ ಮಾಡ್ಬಿಡುವ ಅಂತ ಹೇಳ್ಬಿಟ್ಟು ಮನೆ ಕ್ಲೀನಿಂಗ್ಗೆ ಸ್ಟಾರ್ಟ್ ಮಾಡಿದೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಬೇಡದೆ ಇರುವಂತಹ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ಕವರಿಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಕಾಟನ್ ಬಟ್ಟೆ ಎಲ್ಲ ನಾನು ನೆಲ ಒರ್ಸೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ನಮ್ಮನೆಯವ್ರ ಪ್ಯಾಂಟ್ ಶರ್ಟ್ ಎಲ್ಲ ಇತ್ತು, ಎಲ್ಲಾನು ಒಂದು ಕವರಿಗೆ ಹಾಕ್ಬಿಟ್ಟು ಎತ್ತಿಟ್ಟಿದ್ದಾಯ್ತು. ಬೇಡದೆ ಇರೋ ಬಟ್ಟೆನ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಮೊದ್ಲಿಗೆ ಬೆಡ್ರೂಮ್ ಇಂದ ಸ್ಟಾರ್ಟ್ ಮಾಡೋಣ ಅಂತ.
ಬೆಡ್ರೂಮ್ ಕಡೆ ಹೋಗ್ತಾ ಇದ್ದೀನಿ. ಬಟ್ಟೆ ಎಲ್ಲ ಇಲ್ಲೇ ಮೇಲ್ಗಡೆ ಇಟ್ಟಿದ್ದೀನಿ. ಹಾಗೆ ಮೊದ್ಲಿಗೆ ಕಪಾಟ್ ಕ್ಲೀನ್ ಮಾಡುವ ಅಂತ ಹೇಳ್ಬಿಟ್ಟು ಕಪಾಟ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಎಷ್ಟೇ ಕ್ಲೀನ್ ಮಾಡಿದ್ರುನು ತುಂಬಾ ಧೂಳು, ಅದೇನೋ ಗೊತ್ತಿಲ್ಲ, ನಮ್ ಮನೆಯಲ್ಲೇ ಹಾಗೇನೋ ಅಥವಾ ಎಲ್ಲಾ ಕಡೆನೂ ಹಾಗೋ ಗೊತ್ತಿಲ್ಲ. ಯಾವಾಗ ನೋಡಿದ್ರುನು ವಿಪರೀತ ಧೂಳು ಇರ್ತದೆ ಈ ಕಿಟಕಿಗೆ ಹಾಗೆ ಕಪಾಟಲ್ಲೆಲ್ಲಾನು. ನಾನು ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಆದ್ರೂನು ಕೂಡ ಹಾಗೇನೆ. ಮೊದ್ಲಿಗೆ ಬಲೆ ಎಲ್ಲ ತೆಗ್ದೆ, ಹಾಗೆ ಒಂದು ಬಕೆಟ್ ಅಲ್ಲಿ ನೀರ್ ಹಾಕೊಂಡ್ ಬರುವ ಅಂತ ಹೋಗ್ತಾ ಇದ್ದೆ. ನೆಲ ಎಲ್ಲ ಒರ್ಸ್ಬೇಕು, ಹಾಗೆ ಕಪಾಟೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂತ. ಈ ಕಪಾಟಲ್ಲಿ ಕೆಲವೊಂದು ಬೇಡದೆ ಇರುವಂತಹ ವಸ್ತುಗಳೆಲ್ಲ ಇತ್ತು, ಅದನ್ನೆಲ್ಲ ನೋಡಿ ತೆಗ್ದು ಹಾಕ್ತಾ ಇದ್ದೆ. ಬೇಕಾಗಿರುವಂತಹ ವಸ್ತು ಮಾತ್ರ ಜೋಡ್ಸ್ಕೊಳ್ತಾ ಇದ್ದೀನಿ. ನನ್ಗೆ ಈ ಕಪಾಟ್ ಕ್ಲೀನ್ ಮಾಡಿ ಅಂದ್ರೆ ಬೇಕಾಗಿರುವಂತಹ ವಸ್ತು ಜೋಡ್ಸೋದಕ್ಕೇನೆ ತುಂಬಾ ಸಮಯ ಹಿಡೀತು. ನಂತರ ಏನ್ ನನ್ಗೆ ಜಾಸ್ತಿ ಕೆಲ್ಸ ಅಂತ ಅನ್ಸಿಲ್ಲ. ಹಾಗೆ ಒಮ್ಮೆ ಗುಡ್ಸ್ಬಿಟ್ಟು ಈ ಪಾಟ್ ಎಲ್ಲ ಪಕ್ಕಕ್ಕೆ ಹಾಕ್ಬಿಟ್ಟು ಒರ್ಸ್ಕೊಂಡಿದ್ದಾಯ್ತು ಫುಲ್ ನೆಲ ಎಲ್ಲಾನು. ನಾನು ಡೀಟೇಲ್ ಆಗಿ ಏನ್ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಷ್ಟೇನೆ. ನನ್ಗೆ ರೂಮ್ ಕ್ಲೀನ್ ಮಾಡೋದಕ್ಕೆ ಏನಿಲ್ಲ ಅಂತಂದ್ರುನು ಮುಕ್ಕಾಲ್ ಗಂಟೆ ಟೈಮ್ ಹಿಡೀತು ಆಯ್ತಾ. ಕೆಲವೊಂದು ಬೇಡದೇ ಇರುವಂತಹ ವಸ್ತು ತೆಗ್ದು ಹಾಕ್ಬಿಟ್ಟು ಬೇಕಾಗಿರುವಂತಹ ವಸ್ತು ಎಲ್ಲ ಜೋಡಿಸಿ ಕ್ಲೀನ್ ಮಾಡ್ಕೊಂಡೆ. ಕಿಟಕಿ ಹಾಗೆ ಕಾಟ್ ಎಲ್ಲ ಒರೆಸ್ಬಿಟ್ಟು ನೆಲ ಒರೆಸೋದಕ್ಕೆ ಸಮಯ ಆಯ್ತು. ನಂತರ ಹಾಲಿಗೆ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಈ ಜೇಡ್ರ ಬಲೆ ಎಲ್ಲ ತೆಗ್ದ್ಬಿಟ್ಟು ಇಲ್ಲಿನೂ ಅಷ್ಟೇನೆ ಕಿಟಕಿ ಕಪಾಟು ಹಾಗೆ ಸೋಫಾ ಎಲ್ಲ ಜರುಗಿಸ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಪ್ರತಿದಿನ ನಮ್ಮ ಮನೆಯಲ್ಲಿ ನಾನ್ ಬೆಳಿಗ್ಗೆ ಎದ್ದ ತಕ್ಷಣನೇ ನೆಲ ಒರೆಸ್ಕೊಂಡು ಸ್ನಾನಕ್ಕೆ ಹೋಗ್ತೀನಿ. ಆದ್ರೂನು ಪ್ರತಿದಿನ ಎಲ್ಲ ಈ ತರ ಅಂದ್ರೆ ಬಲೆ ತೆಗ್ಯೋದು, ಈ ಕಿಟಕಿ ಎಲ್ಲ ಒರೆಸ್ಕೊಳ್ಳೋದಕ್ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಒಂದ್ ತಿಂಗ್ಳಿಗೊಮ್ಮೆ ಎಲ್ಲ ಈ ತರ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಎರಡು ಕಿಟಕಿ ಕೂಡ ಒರ್ಸಿದ್ದಾಯ್ತು. ಈ ಲ್ಯಾಪ್ಟಾಪ್ ಟೇಬಲ್ ಎಲ್ಲ ಜರುಗಿಸ್ಬಿಟ್ಟು ಅಲ್ಲೆಲ್ಲ ಸ್ವಲ್ಪ ಒರ್ಸ್ಕೊಂಡೆ. ಟಿವಿ ಹಾಗೇನೆ ಈ ಲ್ಯಾಪ್ಟಾಪ್ ಇನ್ನ ಫ್ಯಾನ್ ಎಲ್ಲ ಒರ್ಸಿದ್ದಾಯ್ತು. ಹಾಗೇನೆ ಸಿಲ್ವರ್ ಪ್ಲೇ ಬಟನ್ ಎಲ್ಲ ಒರ್ಸಿದ್ದಾಯ್ತು. ಅಂದ್ರೆ ಕೆಲವೊಂದು ಕ್ಲಿಪ್ಪಿಂಗ್ ಅನ್ನ ನಾನು ರೆಕಾರ್ಡ್ ಮಾಡ್ಲಿಲ್ಲ. ಇವತ್ತು ಬೆಳಿಗ್ಗೆನೆ ಕ್ಲೀನಿಂಗ್ ಕೆಲ್ಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಆಯ್ತಾ. ಅಷ್ಟ್ರಲ್ಲಿ ಕಸದ ಗಾಡಿಯವ್ರದ್ದು ಸೌಂಡ್ ಕೇಳ್ತಾ ಇತ್ತು. ಈ ಕೆಲ್ಸ ಎಲ್ಲ ಅಷ್ಟಕ್ಕೆ ಬಿಟ್ಬಿಟ್ಟು ಕಸ ಕೊಡೋದಕ್ಕೆ ಅಂತ ಓಡ್ಕೊಂಡ್ ಹೋದೆ. ಅಕ್ಕಪಕ್ಕ ಮನೆಯಲ್ಲೆಲ್ಲ ಕೆಲ್ಸ ನಡೀತಾ ಇದೆ. ಕಸದ ಗಾಡಿಯವ್ರ ಸೌಂಡು ಕೂಡ ನನ್ಗೆ ಸರಿಯಾಗಿ ಕೇಳಲಿಲ್ಲ, ನಂತರ ಕೇಳ್ತು.
ಅಲ್ಲಿ ಹೋದ್ರು.
ಕೇಳುದಿಲ್ಲ.
ಕೇಳುದಿಲ್ಲ.
ರಾತ್ರಿ 11 ಗಂಟೆ ಊಟ ಮುಗಿಸಿ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ಇವತ್ತು ನನಗೆ ಜಾಸ್ತಿ ಏನು ಕೂಡ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಬೆಳಿಗ್ಗೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೆ ಆಯ್ತಾ. ಆದ್ರೂ ಹಾಲು ಮತ್ತೆ ಬೆಡ್ರೂಮ್ ಅಷ್ಟೇ ಕ್ಲೀನ್ ಮಾಡಿದ್ದು. ಇನ್ನ ಕಿಚನ್ ಮತ್ತೆ ಪಕ್ಕದಲ್ಲಿ ಒಂದು ರೂಮ್ ಇದೆ, ನಾಳೆನಾದ್ರೂ ಕ್ಲೀನ್ ಮಾಡ್ಕೊಳ್ಬೇಕು. ಅಕ್ಕಪಕ್ಕ ಮನೆಯಲ್ಲೆಲ್ಲ ಕೆಲಸ ನಡೀತಾ ಇದೆ ಅಲ್ವಾ, ನನಗೆ ಆ ಬೆಳಿಗ್ಗೆಯಿಂದ ಸಂಜೆವರೆಗೂ ಆ ಸೌಂಡ್ ಇರ್ತದಲ್ವಾ, ಆ ಸೌಂಡಿಗೂ ಏನೋ ಗೊತ್ತಿಲ್ಲ, ಡೈಲಿ ತಲೆನೋವು ಇರ್ತದೆ. ಇವತ್ತು ಕೂಡ ಹಾಗೆ ಆಯ್ತು. ಮಧ್ಯಾಹ್ನ ನಂತರ ಸಿಕ್ಕಾಪಟ್ಟೆ ತಲೆನೋವು ಅಂತ ಅನಿಸ್ತಾ ಇತ್ತು. ಈಗಾಗಲೇ ನಿಮ್ಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ಇಟ್ಟಿದ್ದೀನಿ, ಕೇಳಿಸ್ಕೊಂಡಿರ್ತೀರಿ ಆ ವಾಯ್ಸ್ ಅನ್ನ, <laughs> ಸೌಂಡ್ ಅನ್ನ, ಸಾರಿ ವಾಯ್ಸ್ ಅಲ್ಲ ಸೌಂಡ್ ಅನ್ನ. ಸಿಕ್ಕಾಪಟ್ಟೆ ಸೌಂಡು ತುಂಬಾ ದಿನನೇ ಆಗೋಯ್ತು, ಇನ್ನ ತುಂಬಾ ದಿನ ಬೇಕಾಗಬಹುದು. ಗ್ರಾನೈಟ್ ಹಾಕ್ತಾ ಇದ್ದಾರೆ ಹಾಗಾಗಿ ಅಲ್ವಾ ರೀ. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಏನಂತಂದ್ರೆ ಆ ಸೌಂಡ್ ಕೇಳಿ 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 ಕೊನೆಗೂ ತಲೆನೋವೇ ಸ್ಟಾರ್ಟ್ ಆಗ್ಬಿಡ್ತದೆ ಈ ತರ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.